ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
bjpಗಾಗಲಿ ನರೇಂದ್ರ ಮೋದಿಯವರಿಗಾಗಲಿ ಸೈದ್ಧಾಂತಿಕ ಬದ್ಧತೆ ಎಂಬುದು ಇಲ್ಲವೇ ಇಲ್ಲ. ಹಾಗೊಂದು ವೇಳೆ ಅವರಿಗೆ ಸೈದ್ಧಾಂತಿಕ ಬದ್ಧತೆ ಇದೆ ಇದ್ದಿದ್ದರೆ ಹೀಗೆ ಹೇಳುವ ಪಕ್ಷದೊಂದಿಗೆ, ಹೌದು ಹೀಗೆ ಹೇಳುವ ಪಕ್ಷದೊಂದಿಗೆ ಹೊಂದಾಣಿಕೆ ಮಾಡಿಕೊಳ್ಳಲಿಕ್ಕೆ ಸಾಧ್ಯ ಇತ್ತಾ?
ಇಲ್ಲಿ ಎಲ್ಲಕ್ಕಿಂತ ಮುಖ್ಯ ಚರ್ಚೆ ವಿಷಯ ಚುನಾವಣಾ ಪ್ರಣಾಳಿಕೆ. ಆಂಧ್ರಪ್ರದೇಶದಲ್ಲಿ ಜನಸೇನಾ, bjp ಮತ್ತು tdp ಮೂರು ಪಕ್ಷಗಳ ಚಿಹ್ನೆ ಇರುವ ಸಾಮಾನ್ಯ ಪ್ರಣಾಳಿಕೆಯನ್ನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಪ್ರಕಟಿಸಲಾಗಿತ್ತು. bjp ಚಿಹ್ನೆ ಇದ್ದ ಪ್ರಣಾಳಿಕೆಯಲ್ಲಿ ಮುಸ್ಲಿಮರಿಗೆ ನಾಲ್ಕು ಶೇಕಡ ಮೀಸಲಾತಿ ಒದಗಿಸುವುದು, ಮಸೀದಿಗಳ ನಿರ್ವಹಣೆಗೆ ಪ್ರತಿ ವರ್ಷ ಐದು ಸಾವಿರ ರೂಪಾಯಿ ಮತ್ತು ಸ್ಥಳೀಯ ಮುಸ್ಲಿಮರ ಭಾಷೆ ಅಭಿವೃದ್ಧಿಗೆ ನೂರು ಕೋಟಿ ಒದಗಿಸುವ ವಾಗ್ದಾನವಿದೆ. ಯಾವ ಎನ್ಡಿಎ ಸರ್ಕಾರ ದೆಹಲಿಯಲ್ಲಿದೆಯೋ ಅದೇ ಎನ್ಡಿಎ ಸರ್ಕಾರ ಆಂಧ್ರಪ್ರದೇಶದಲ್ಲೂ ಇರಲಿದೆ. ಇಲ್ಲಿ bjpಯೂ ಸಚಿವ ಸಂಪುಟದಲ್ಲಿ ಇರಲಿದೆ. ಹಾಗೆಯೇ ಮುಸ್ಲಿಂ ಮೀಸಲಾತಿಯನ್ನು ಒಪ್ಪಿಕೊಳ್ಳಲಿದೆ. ಇನ್ನು ಏನೇನಿದೆ ತೆಲುಗು ದೇಶಂ ಪ್ರಣಾಳಿಕೆಯಲ್ಲಿ ನೋಡಿ.
ನಾನು ಬದುಕಿರುವವರೆಗೂ ಧರ್ಮದ ಆಧಾರದಲ್ಲಿ ಮೀಸಲಾತಿಗೆ ಅವಕಾಶ ನೀಡುವುದಿಲ್ಲ ಹೀಗೆಂದು ಮುಸ್ಲಿಂ ಮೀಸಲಾತಿಯನ್ನ ವಿರೋಧಿಸಿ ಮಾತನಾಡಿದ್ದ ನರೇಂದ್ರ ಮೋದಿ ತಮ್ಮ ಮಾತಿಗೆ ಬದ್ಧರಾಗಿದ್ದಾರೆಯೇ? ಒಂದು ಕಡೆ ಮೋದಿ ಮೀಸಲಾತಿ ವಿರುದ್ಧ ಮಾತುಗಳನ್ನು ಆಡ್ತಾ ಇದ್ದರೆ, ಇನ್ನೊಂದು ಕಡೆ ಅವರ ಮೈತ್ರಿ ಪಕ್ಷ tdp ಆಂಧ್ರ ಪ್ರದೇಶದಲ್ಲಿ ಮುಸ್ಲಿಮರಿಗೆ ಬಾಚಿ ಬಾಚಿ ಕೊಡುವ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿತ್ತು. ನಿಮ್ಮ ಈ ಓಲೈಕೆ ಮಾಡುವ ರಾಜಕಾರಣಕ್ಕೆ ನಾವು ಹೊಂದಿಕೊಳ್ಳುವುದಿಲ್ಲ, ನಿಮ್ಮೊಂದಿಗೆ ನಾವು ಹೊಂದಾಣಿಕೆ ಮಾಡಿಕೊಳ್ಳುವುದಿಲ್ಲ ಹೀಗಂತ ಮೋದಿ ಹೇಳಲೇ ಇಲ್ಲ.
ದೇಶದಲ್ಲಿ ಅಂದಾಜು ಇಪ್ಪತ್ತು ಕೋಟಿ ಮುಸ್ಲಿಮರಿದ್ದಾರೆ. ಈಗ ದೇಶದ ಜನಸಂಖ್ಯೆ ನೂರ ನಲವತ್ತಾರು ಕೋಟಿ ದಾಟಿದೆ. ಈ ಸಮಯದಲ್ಲಿ ಶೇಕಡವಾರು ಅಂದಾಜಿಸಿದ್ರೆ ಶೇಕಡ ಹದಿನಾಲ್ಕರಷ್ಟು ಮುಸ್ಲಿಮರಿದ್ದಾರೆ. ಸಂವಿಧಾನದ ಆರ್ಟಿಕಲ್ ಇಪ್ಪತ್ತೈದರ ಪ್ರಕಾರ ಯಾವುದೇ ಧರ್ಮವನ್ನ ಆಚರಿಸುವ, ಅನುಸರಿಸುವ ಅಧಿಕಾರ ಭಾರತೀಯರಿಗೆ ಇದೆ. ಆದರೆ ಎರಡ್ ಸಾವಿರದ ಹದಿನಾಲ್ಕರ ಬಳಿಕ ಹತ್ತು ವರ್ಷಗಳಲ್ಲಿ ಅಲ್ಪಸಂಖ್ಯಾತರ ಸಂಪ್ರದಾಯಗಳನ್ನು ತುಳಿಯುವ, ತಡೆಯುವ ಕೆಲಸಗಳು ನಿರಂತರವಾಗಿ ನಡೆಯುತ್ತಿವೆ. ಕೆಲವೊಮ್ಮೆ ತಿನ್ನುವ ನೆಪದಲ್ಲಿ, ಕೆಲವೊಮ್ಮೆ ಉಡುಪಿನ ನೆಪದಲ್ಲಿ ದಾಳಿ ನಡೆಸಲಾಗುತ್ತಿದೆ. ಆಂಧ್ರಪ್ರದೇಶಕ್ಕೆ ಹೊಂದಿಕೊಂಡು ಮಹಾರಾಷ್ಟ್ರವಿದೆ. ಅಲ್ಲಿ congress ನ ಪೃಥ್ವಿರಾಜ್ ಚೌಹಾಣ್ ಅಧಿಕಾರದಲ್ಲಿರುವಾಗ ಮುಸ್ಲಿಮರಿಗೆ ಶೇಕಡ ಎರಡರಷ್ಟು ಮೀಸಲಾತಿ ನೀಡಿದ್ರು. ದೇವೇಂದ್ರ ಫಡ್ನಾವಿಸ್ ಮುಖ್ಯಮಂತ್ರಿಯಾದ ಬಳಿಕ ಈ ಮೀಸಲಾತಿಯನ್ನ ತೆಗೆದುಹಾಕಿದ್ರು. ಆಂಧ್ರಪ್ರದೇಶಕ್ಕೆ ಹೊಂದಿಕೊಂಡು ಇನ್ನೊಂದು ರಾಜ್ಯ ನಮ್ಮ karnataka. bjp ಸರ್ಕಾರದ ಅವಧಿಯಲ್ಲಿ ಶೇಕಡ ನಾಲ್ಕರಷ್ಟು ಇದ್ದ ಮುಸ್ಲಿಮರ ಮೀಸಲಾತಿಯನ್ನ ತೆಗೆದುಹಾಕಲಾಗಿದೆ. ಒಂದೇ ಪಕ್ಷ ಈ ದೇಶದಲ್ಲಿ ಎರಡು ನಿಲುವುಗಳನ್ನು ಪ್ರಕಟಿಸಲು ಹೇಗೆ ಸಾಧ್ಯ? ಒಂದು ಕಡೆ ಅದೇ ಪಕ್ಷ ಮುಸ್ಲಿಮರ ಮೀಸಲಾತಿಯನ್ನ ತೆಗೆಯುತ್ತದೆ, ಮತ್ತೊಂದು ಕಡೆ ಮುಸ್ಲಿಮರಿಗೆ ಮೀಸಲಾತಿ ಕೊಡುತ್ತೇವೆ ಎಂದು ಹೇಳುತ್ತದೆ. ಆಂಧ್ರಪ್ರದೇಶಕ್ಕಿಂತಲೂ ಹೆಚ್ಚು ಮುಸ್ಲಿಂ ಜನಸಂಖ್ಯೆ ಇರುವ ರಾಜ್ಯಗಳಲ್ಲಿ ಮೀಸಲಾತಿಯನ್ನು ತೆಗೆದುಹಾಕಲಾಗುತ್ತದೆ. ಆಂಧ್ರಪ್ರದೇಶದಲ್ಲಿ ಮೀಸಲಾತಿ ಕೊಡುವ ಪ್ರಣಾಳಿಕೆಯನ್ನ bjpಯೇ ಪ್ರಕಟಿಸುತ್ತದೆ. ಇದು bjpಯ ದ್ವಿಮುಖ ನೀತಿ ಎನ್ನುವುದಕ್ಕಿಂತ ನರೇಂದ್ರ ಮೋದಿಯ ದ್ವಿಮುಖ ನೀತಿ ಎಂದು ಹೇಳುವುದು ಸೂಕ್ತ.
ಎಲ್ಲಿ ಸಹವರ್ತಿ ಪಾರ್ಟಿಗಳ ಅವಶ್ಯಕತೆ ಇರುತ್ತೆ ಅಲ್ಲಿ ಮುಸ್ಲಿಮರಿಗೆ ಸೌಲಭ್ಯ ಮತ್ತು ಮೀಸಲಾತಿ ಸಿಗುತ್ತದೆ. ಎಲ್ಲಿ ಅವರಿಗೆ ಸಹವರ್ತಿ ಪಾರ್ಟಿಗಳ ಅವಶ್ಯಕತೆ ಇಲ್ಲವೋ ಅಲ್ಲಿ ಮುಸ್ಲಿಮರನ್ನ ವೈರಿಗಳಂತೆ ದ್ವೇಷಿಸಲಾಗುತ್ತದೆ.
Congress ಅಥವಾ ಇಂಡಿಯಾ ಮೈತ್ರಿಕೂಟದ ಯಾವುದಾದರೊಂದು ಪಕ್ಷ ಮುಸ್ಲಿಮರಿಗೆ ಈ ಪ್ರಮಾಣದಲ್ಲಿ ಕೊಡುಗೆಗಳನ್ನು ಕೊಡ್ತಾ ಇದ್ದರೆ ಅಥವಾ ಓಲೈಕೆ ರಾಜಕಾರಣದ ಗದ್ದಲವನ್ನು modi ಮತ್ತು bjp ಯವರು ಯಾವ ಪ್ರಮಾಣದಲ್ಲಿ ಮಾಡ್ತಾ ಇದ್ರು? ಮುಸ್ಲಿಮರ ಪರವಾಗಿ ಎಂದು Congress ನ್ನು ಟೀಕಿಸುವ bjp ಮತ್ತು modi ಯ ಪಟಾಲಂ ಚಂದ್ರಬಾಬು ನಾಯ್ಡು ಕೊಡುತ್ತಿರುವ ಈ ಕೊಡುಗೆಗಳನ್ನು ಹೇಗೆ ತಾನೇ ಸಹಿಸಿಕೊಂಡಿರಲಿಕ್ಕೆ ಸಾಧ್ಯ? ಎಲ್ಲವೂ ಅಧಿಕಾರಕ್ಕಾಗಿ.
ಆಂಧ್ರಪ್ರದೇಶದಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ಕೊಡುವುದು ನ್ಯಾಯ ಎಂದಾದರೆ ಉಳಿದ ರಾಜ್ಯಗಳಲ್ಲಿ ಯಾಕೆ ಇಲ್ಲ? ಲಕ್ಷದ್ವೀಪದಲ್ಲಿ ಶೇಕಡ ತೊಂಬತ್ತೇಳರಷ್ಟು ಮುಸ್ಲಿಮರಿದ್ದಾರೆ. ಜಮ್ಮು ಕಾಶ್ಮೀರದಲ್ಲಿ ಶೇಕಡ ಅರವತ್ತೆಂಟು ಪ್ರಮಾಣದಲ್ಲಿದ್ದಾರೆ. ಅಸ್ಸಾಂನಲ್ಲಿ ಶೇಕಡ ನಲವತ್ನಾಲ್ಕು. ಇಲ್ಲಿ ಡಬಲ್ ಇಂಜಿನ್ ಸರ್ಕಾರವಿದೆ. ಅದರ ಬಳಿಕದ ಸ್ಥಾನದಲ್ಲಿರುವುದು ಪಶ್ಚಿಮ ಬಂಗಾಳ, ಶೇಕಡ ಇಪ್ಪತ್ತೆರಡರಷ್ಟು ಮುಸ್ಲಿಮರಿದ್ದಾರೆ. ಇಲ್ಲಿ ಮಮತಾ ಬ್ಯಾನರ್ಜಿ ಅವರ ಆಡಳಿತ ಇದೆ. ಇಲ್ಲಿ ಮಮತಾ ಬ್ಯಾನರ್ಜಿ ಮುಸ್ಲಿಮರಿಗೆ ಮೀಸಲಾತಿ ಕೊಟ್ಟರೆ ಅದನ್ನ ಓಲೈಕೆಯ ರಾಜಕಾರಣ ಎನ್ನುತ್ತೀರಿ. ಕೇರಳದಲ್ಲಿ ಶೇಕಡ ಇಪ್ಪತ್ತಾರರಷ್ಟು ಮುಸ್ಲಿಮರಿದ್ದಾರೆ. karnataka ದಲ್ಲಿ ಶೇಕಡ ಇಪ್ಪತ್ತೆರಡರಷ್ಟು, ಉತ್ತರ ಪ್ರದೇಶದಲ್ಲಿ ಶೇಕಡ ಹತ್ತೊಂಬತ್ತರಷ್ಟು ಮುಸ್ಲಿಮರು, ಬಿಹಾರದಲ್ಲಿ ಶೇಕಡ ಹದಿನೇಳರಷ್ಟು, ಉತ್ತರಾಖಂಡದಲ್ಲಿ ಶೇಕಡ ಹದಿನಾಲ್ಕರಷ್ಟು. ಈ ಮೂರೂ ರಾಜ್ಯಗಳಲ್ಲಿಯೂ ಡಬಲ್ ಇಂಜಿನ್ ಸರ್ಕಾರವಿದೆ. ದೆಹಲಿಯಲ್ಲಿ ಶೇಕಡ ಹನ್ನೆರಡು, ಮಹಾರಾಷ್ಟ್ರದಲ್ಲಿ ಶೇಕಡ ಹನ್ನೊಂದರಷ್ಟು ಮುಸ್ಲಿಮರಿದ್ದಾರೆ. ಇಲ್ಲಿಯೂ ಡಬಲ್ ಇಂಜಿನ್ ಸರ್ಕಾರವಿದೆ. ಮುಸ್ಲಿಮರಿಗೆ ನೀಡಿದ ಮೀಸಲಾತಿಯನ್ನ ಯಾಕೆ ವಾಪಸ್ ಪಡೆದಿರಿ ಎಂದು ದೇವೇಂದ್ರ ಫಡ್ನಾವಿಸ್ ಈಗ ಉತ್ತರಿಸಬೇಕಾಗಿದೆ. ಗುಜರಾತ್ನಲ್ಲಿ ಹತ್ತರಷ್ಟು ಮುಸ್ಲಿಮರಿದ್ದಾರೆ. ಆಂಧ್ರಪ್ರದೇಶದ ಸ್ಥಾನ ಅದರ ಬಳಿಕದಲ್ಲಿದೆ. ಇಲ್ಲಿ ಶೇಕಡ ಒಂಬತ್ತರಷ್ಟು ಮುಸ್ಲಿಮರಿದ್ದಾರೆ. ರಾಜಸ್ಥಾನದಲ್ಲಿ ಎಂಟರಷ್ಟಿದ್ರೆ ಮುಸ್ಲಿಮರ ಪ್ರಮಾಣದಲ್ಲಿ ಲೆಕ್ಕ ಹಾಕುತ್ತಾ ಹೋದರೆ ಆಂಧ್ರಪ್ರದೇಶದ ಸ್ಥಾನ ಹನ್ನೆರಡನ್ನ ಮೀರಿ ಮುಂದುವರಿಯುತ್ತದೆ. ಹನ್ನೆರಡನೇ ಸ್ಥಾನದಲ್ಲಿರುವವರಿಗೆ ಮೀಸಲಾತಿ ದೊರೆಯುತ್ತದೆ ಎಂದಾದರೆ ಅದಕ್ಕಿಂತ ಹೆಚ್ಚಿನ ಸ್ಥಾನದಲ್ಲಿರುವವರಿಗೆ ಯಾಕಿಲ್ಲ ಎನ್ನುವುದನ್ನು ಈಗ ಪ್ರಧಾನಿಯಾಗಿ ನರೇಂದ್ರ modi ಉತ್ತರಿಸಬೇಕಾಗಿದೆ. ಯಾಕೆಂದ್ರೆ ಆಂಧ್ರಪ್ರದೇಶದಲ್ಲಿ ಅವರದೇ ಪಕ್ಷದ ಚಿಹ್ನೆ ಇರುವ ಪ್ರಣಾಳಿಕೆಯಲ್ಲಿ ಮುಸ್ಲಿಮರಿಗೆ ಮೀಸಲಾತಿಯನ್ನು ಪ್ರಕಟಿಸಲಾಗಿದೆ ಮತ್ತು ಈಗ ಅದು ಜಾರಿ ಮಾಡುವ ಹಂತದಲ್ಲಿದೆ. ಯಾಕೆಂದ್ರೆ ಈಗ ಅಲ್ಲಿ ಅವರು ಅಧಿಕಾರದಲ್ಲಿದ್ದಾರೆ. ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬ್ಯಾನರ್ಜಿ ಮುಸ್ಲಿಮರ ಪರವಾಗಿ ಕೆಲಸ ಮಾಡುತ್ತಾರೆ ಎಂದು ಆರೋಪಿಸಲಾಯಿತು, ಅತಿಯಾಗಿ ಟೀಕಿಸಲಾಯಿತು. karnataka ದಲ್ಲಿ ಸಿದ್ದರಾಮಯ್ಯರನ್ನ ಸಿದ್ದರಾಮುಲ್ಲಾ ಖಾನ್ ಎಂದು ವ್ಯಂಗ್ಯ ಮಾಡಲಾಗ್ತದೆ. ಈಗ ಹಾಗೆ ಹೇಳಲು ಇಲ್ಲಿಯ bjp ಅವರಿಗೆ ಮುಖವಿದೆಯೇ?
ಮುಸ್ಲಿಮರು ಭಯೋತ್ಪಾದಕರು, ನುಸುಳುಕೋರರು, ಹೆಚ್ಚು ಹೆಚ್ಚು ಮಕ್ಕಳನ್ನು ಹೆರುವವರು, ನಿಮ್ಮ ಆಸ್ತಿ ಕಸಿಯುವವರು, ಸಂಪತ್ತನ್ನ ಕೊಳ್ಳೆ ಹೊಡೆಯುವವರು ಎಂದೆಲ್ಲ ದ್ವೇಷ ಭಾಷಣ ಮಾಡಿದ modi ಕಾಶ್ಮೀರದಲ್ಲಿ ಹೊಂದಾಣಿಕೆ ಮಾಡಿಕೊಳ್ಳುವುದು ಮುಸ್ಲಿಂ ಪ್ರಾಬಲ್ಯದ ಪಕ್ಷದೊಂದಿಗೆ, ಆಂಧ್ರ ಪ್ರದೇಶದಲ್ಲಿ ಹೊಂದಾಣಿಕೆ ಮಾಡಿಕೊಳ್ಳುವುದು ಮುಸ್ಲಿಮರನ್ನ ಅತಿಯಾಗಿ ಓಲೈಕೆ ಮಾಡುವ ಟಿಡಿಪಿಯೊಂದಿಗೆ. ಗೋವನ್ನ ಮಾತೆ ಎನ್ನುವ ಇವರು ಗೋಮಾಂಸದ ರಫ್ತಿಗೆ ಅವಕಾಶವನ್ನು ಕೊಡ್ತಾರೆ. ಗೋಮಾಂಸಕ್ಕೆ ತಡೆ ನೀಡುವುದಿಲ್ಲ ಎನ್ನುವ ಪಕ್ಷದೊಂದಿಗೆ ಹೊಂದಾಣಿಕೆಯನ್ನು ಮಾಡಿಕೊಳ್ಳುತ್ತಾರೆ.
ಇದರ ಹೊರತಾಗಿಯೂ ಸಿದ್ಧಾಂತದ ಬಗ್ಗೆ ಮಾತನಾಡುತ್ತಾರೆ, ಓಲೈಕೆಯ ರಾಜಕಾರಣದ ಬಗ್ಗೆಯೂ ಮಾತನಾಡುತ್ತಾರೆ.
ಜೂನ್ ನಾಲ್ಕರ ಫಲಿತಾಂಶದ ಬಳಿಕ bjp ಸಮಾಪ್ತಿಯಾಗಿದೆ. ಅಲ್ಲಿ ಈಗ ಎನ್ ಡಿ ಎ ಬಂದಿದೆ. ಮೊನ್ನೆ ಮೊನ್ನೆ ಎನ್ ಡಿ ಎ ಸಭೆ ನಡೆದಿತ್ತಲ್ಲ, ಆಗ ನರೇಂದ್ರ modi ಅವರು ಅವರನ್ನ ನಾಯಕನಾಗಿ ಆಯ್ಕೆ ಮಾಡಿದ ಬಳಿಕ ಒಮ್ಮೆಯೂ bjp ಯ ಹೆಸರನ್ನ ಎತ್ತಲಿಲ್ಲ. ಮೂವತ್ತೊಂಬತ್ತು ಬಾರಿ ಎನ್ ಡಿ ಎ ಎಂದು ಹೇಳಿದ್ದರು. ಸರ್ಕಾರ modi ಹೆಸರಿನಿಂದ ಜಾರಿ ಎನ್ ಡಿ ಎ ಸರ್ಕಾರ ಆದಾಗ ಮುಸ್ಲಿಮರು ಪ್ರೀತಿಸಬೇಕಾದವರು ಆಗ್ಬಿಡ್ತಾರೆ, ಅಧಿಕಾರದಲ್ಲಿ ಇರಲು ಅನುಕೂಲವಾಗುತ್ತದೆ ಎಂದಾದರೆ ಮುಸ್ಲಿಮರಿಗೆ ಮೀಸಲಾತಿಯೂ ಕೊಡಬಹುದು, ಬೇಕಾದಷ್ಟು ಸೌಲಭ್ಯಗಳನ್ನು ಹಂಚಬಹುದು. ಆಂಧ್ರಪ್ರದೇಶದ ಮುಸ್ಲಿಮರು ಗೌರವದ ಬದುಕನ್ನು ಬದುಕಬಹುದು.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.